ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಒಂದು ಹಾಗಲಕಾಯಿ ಎಣ್ಗಾಯಿ ಮಾಡೋದನ್ನು ನೋಡೋಣ. ಮೊದಲು ನಿಮ್ಗೆ ಯಾವ್ಯಾವ ಥರ ಬೇಕೋ ಹಿಂಗೆ ಉದ್ದುದ್ದಕ್ಕಾದ್ರೂ ಕಟ್ ಮಾಡ್ಕೋಬೋದು, ಆ ಥರ ರೌಂಡ್ಕಾದ್ರೂ ಕಟ್ ಮಾಡ್ಕೋಬೋದು. ಏನು ಚೆನ್ನಾಗಿ ಬಂದರೆ ಸಾಕು. ಅದಕ್ಕೆ ಬೇಕಾಗಿರೋಂಥ ಸಾಮಗ್ರಿಗಳು ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಟೊಮೆಟೊ, ಸ್ವಲ್ಪ ಮಸಾಲೆ ಸಾಮಾನು, ಜೀರಿಗೆ, ಕೊತ್ತಂಬರಿ ಕಾಳು, ಚಕ್ಕೆ, ಒಣ ಕೊಬ್ಬರಿ, ಒಣಮೆಣಸಿನ್ಕಾಯಿ, ಒಗ್ಗರಣೆಗೆ ಜೀರಿಗೆ, ಸಾಸಿವೆ, ಸ್ವಲ್ಪ ಅರ್ಶಿಣ ಪುಡಿ, ಸ್ವಲ್ಪ ಹುಣಸೆಹಣ್ಣು ನೆನೆಟ್ಕೊಂಡಿರಬೇಕು. ಸ್ವಲ್ಪ ಮೊದಲು ಎಳ್ಳು ಹುರ್ಕೊಳ್ಳೋಣ. ಸ್ವಲ್ಪ ಅದು ಚಟಪಟ ಕೆಂಪಗಾದ ತಕ್ಷಣ, ಚಟಪಟ ಅಂದ ತಕ್ಷಣ ತೆಗೆದ್ಬಿಡೋಣ. ನೆಕ್ಸ್ಟು ಕೊತ್ತಂಬರಿ ಕಾಳು, ಸ್ವಲ್ಪ ಜೀರಿಗೆ, ಸ್ವಲ್ಪ ಚಕ್ಕೆ ಎಲ್ಲ ಒಟ್ಟಿಗೆ ಹಾಕಿ ಹುರಿದ್ಬಿಡೋಣ. ಏನು ಜಾಸ್ತಿ ಮಸಾಲೆ ಇಲ್ವಲ್ಲ, ಸ್ವಲ್ಪ ಸ್ವಲ್ಪ ಕೆಂಪು ಹುರ್ಕೊಂಬಿಡೋಣ. ಅದನ್ನು ಕೆಂಪು ಹುರಿದು ತಗೊಂಬಿಡೋಣ. ಅದನ್ನು ತಗೊಂಡು ಆಮೇಲೆ ಒಣಮೆಣ್ಸಿನ್ಕಾಯಿ ಹುರ್ಕೋಬೇಕು. ಇವಾಗ ಇದಕ್ಕೆ ಸ್ವಲ್ಪ ಒಂಚೂರು ಎಣ್ಣೆ ಹಾಕಿ ಹುರ್ಕೊಳ್ಳೋಣ. ಒಣಮೆಣ್ಸಿನ್ಕಾಯಿ ಅಲ್ವಾ, ಎಣ್ಣೆ ಹಾಕಿ ಹುರ್ಕೊಂಡ್ರೆ ಇನ್ನೂ ಕೆಂಪು ಬರುತ್ತೆ, ಅದಕ್ಕೆ ಎಣ್ಣೆ ಹಾಕಿ ಹುರ್ಕೋಬೇಕು. ಅದಕ್ಕೆ ನೀವು ಎಲ್ಲಿ ಯಾರು ಯಾರು ಮೊದಲು ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವಾಗ ಅದು ಇದನ್ನು ಮಸಾಲೆನ ಮಸಾಲೆ ಎಲ್ಲ ಮೊದಲು ಅದಷ್ಟೇ ಉಪ್ಪು ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಆಮೇಲೆ ಒಣ ಕೊಬ್ಬರಿ, ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ ಅದನ್ನು ಹಾಕಿ ಮಿಕ್ಸಿ ಮಾಡ್ಕೋಬೇಕು. ನೋಡಿ, ಅದೆಲ್ಲ ಚೆನ್ನಾಗಿ ಮಿಕ್ಸಿ ಆಗಿದೆ. ಇವಾಗ ಅದನ್ನೆಲ್ಲ ಹಾಕ್ಕೊಂಡು ಈಗ ಇದರಲ್ಲಿ ತುಂಬ್ಕೊಳ್ಳೋಕೆ ರೆಡಿ ಮಾಡ್ಕೊಳ್ಳೋಣ ಅದನ್ನು. ಅದು ಸ್ವಲ್ಪ ಕೊಬ್ಬರಿ ತರಿ ತರಿಯಾಗೇ ಇರುತ್ತೆ, ಪರವಾಗಿಲ್ಲ, ನಡೆಯುತ್ತೆ, ಆ ಥರ ಇದ್ರೂ ಓಕೆ. ಈಗ ಇದಕ್ಕೆ ಸ್ವಲ್ಪ ಟೊಮೆಟೊ ಮತ್ತು ಕೊತ್ತಂಬರಿ ಅದನ್ನ ಸಣ್ಣಂಗೆ ಹೆಚ್ಚಿಟ್ಕೊಂಡು ಹೆಚ್ಚಿಟ್ಕೊಂಡಿರೋಣ. ಆಮೇಲೆ ಒಂದು ಸ್ವಲ್ಪ ಬೆಲ್ಲ, ಹುಣಸೆ ಹಣ್ಣು ಆಮೇಲೆ ಹಾಕ್ಕೊಳ್ಳೋಣ. ಇವಾಗ ಬರೀ ಬೆಲ್ಲ ಹಾಕ್ಕೊಂಡು ಅದನ್ನ ಇದು ಮಾಡ್ಕೊಳ್ಳೋಣ. ಈ ಥರ ಒಳಗಿಂದೆಲ್ಲ ತಗೊಂಬಿಡೋಣ ಅದನ್ನು, ಅಂದರೆ ತುಂಬ ಚೆನ್ನಾಗಿರ್ತದೆ ಅದು. ಯಾಕಂದರೆ ಒಳಗಡೆ ಅದು ತಿರುಳು ಗಟ್ಟಿ ಇರ್ತೈತಲ್ಲ, ಅದನ್ನು ತೆಗೆದುಬಿಟ್ರೆ ತುಂಬ ಚೆನ್ನಾಗಾಗುತ್ತೆ. ನೋಡಿ, ಈ ಥರ ಬಂದುಬಿಡುತ್ತೆ ಅದು. ಅವಾಗ ಓಪನ್ ಆಗುತ್ತೆ ಅದು. ಅದು ಹಾಗಲಕಾಯಿ ಚಿಕ್ಕ ಚಿಕ್ಕ ಇದ್ದರೆ ತುಂಬ ಚೆನ್ನಾಗಿರ್ತದೆ. ಇದು ಜವಾರಿ ಹಾಗಲಕಾಯಿದು ಚಿಕ್ಕ ಚಿಕ್ಕ ತುಂಬ ಚೆನ್ನಾಗಿದ್ವು, ಅವನ್ನೇ ತಂದಿದ್ದೆ ನಾನು. ಈಗ ಅದನ್ನು ನೋಡಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಎಲ್ಲನೂ ಅದ್ರೊಳಗೆ ಒತ್ತಿ ಒತ್ತಿ ತುಂಬಬೇಕು ಚೆನ್ನಾಗಿ. ಎಲ್ಲ ಹಾಗಲಕಾಯಿ ಒಳಗಡೆ ತುಂಬಿಟ್ಟು ಆಮೇಲೆ ಒಗ್ಗರಣೆ ಮಾಡ್ಕೋಬೇಕು ಅದನ್ನು. ಈ ಥರ ಒತ್ತಿ ಒತ್ತಿ ತುಂಬಿದರೆ ಅದು ಮಸಾಲೆ ಎಲ್ಲ ಹಾಗಲಕಾಯಿ ಒಳಗಡೆ ಹೀರ್ಕೊಳ್ಳುತ್ತೆ. ಎಣ್ಣೆ, ಖಾರ, ಉಪ್ಪು, ಹುಳಿ, ಬೆಲ್ಲ ಎಲ್ಲ ನೀಟಾಗಿ ಹೀರ್ಕೊಳ್ಳುತ್ತೆ. ಅವಾಗ ಅಷ್ಟು ಕಹಿ ಹೊಡೆಯಲ್ಲ ನಿಮಗೆ. ಅವಾಗ ನೀವು ಆರಾಮಾಗಿ ಎಲ್ಲರೂ ತಿನ್ಬೋದು, ಚಿಕ್ಕ ಚಿಕ್ಕ ಮಕ್ಕಳು ಸಮ ತಿನ್ಬೋದು, ಆ ಥರ ಇದು ಪಲ್ಯ ಇದು. ಈಗ ನೋಡಿ, ಸ್ವಲ್ಪ ಜೀರಿಗೆ, ಸಾಸಿವೆ ಒಗ್ಗರಣೆಗೆ ಹಾಕ್ಕೊಳ್ಳೋಣ. ಸ್ವಲ್ಪ ಕರಿಬೇವು ಹಾಕ್ಕೊಂಬಿಡೋಣ. ಇದು ತುಂಬಿಟ್ಕೊಂಡಿದ್ದೆಲ್ಲ ರೆಡಿ ಇರುತ್ತಲ್ವ, ಅದು ಒಂದೊಂದಾಗಿ ಒಂದೊಂದಾಗಿ ಎಣ್ಣೆಲಿ ಹಾಕ್ಕೊಂಬಿಡೋಣ ಮೊದಲು.
ಈ ಹಾಗಲಕಾಯಿ ತಿನ್ನೋಕ್ಕೆ ಮಕ್ಕಳು ಹಠ ಮಾಡ್ತವೆ, ತಿನ್ನೋಕ್ಕೆ ಇಷ್ಟಪಡಲ್ಲ. ಈ ಥರ ಮಾಡಿಕೊಟ್ರೆ ಎಲ್ಲ ಮಕ್ಕಳು ತಿಂತಾರೆ, ಯಾರೂ ಬೇಡ ಅನ್ನಲ್ಲ ನೋಡಿ. ಇದು ರಸ ರಸ ಬರುತ್ತೆ. ಆಮೇಲೆ ಅದನ್ನು ಬೇಕಿದ್ರೆ ಅನ್ನಕ್ಕೂ ಕಲಸಿ ತಿನ್ನಿಸ್ಬೋದು ಮಕ್ಳಿಗೂ ಸಮ. ಹಾಗಲಕಾಯಿ ಒಳ್ಳೇದಲ್ವ ತುಂಬ ಮೈಗೆ. ಅದನ್ನ ಎಣ್ಣೆಲಿ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಮುಚ್ಚಿಬಿಡೋಣ. ಆಮೇಲೆ ಅದನ್ನ ಪ್ಲೇಟ್ ತೆಗೆದು ತೆಗೆದ್ಮೇಲೆ ಸ್ವಲ್ಪ ಈ ಥರ ಗಲ್ಲಿಸ್ಬೇಕು. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಅಂದರೆ ಈ ಥರ ಗಲ್ ಗಲ್ಸೋದೇ ಮೇನ್ ಇಂಪಾರ್ಟೆಂಟು. ಈ ಥರ ಕ ಈ ಥರ ಕಲೀರಿ ಪಲ್ಯ ಮಾಡೋಕ್ಕಂತ ಬೈತಿರ್ತಾರೆ ಮನೇಲಿ. ಆ ಥರ ಗಲ್ಲಿಸ್ಬಿಟ್ಟು ಅದನ್ನ ಎಣ್ಣೆ ಎಲ್ಲ ಮೇಲೆ ಬರಂಗೆ ಮಾಡಿಬಿಟ್ಟು ಮುಚ್ಚಿಬಿಡೋಣ. ಮತ್ತೆ ಇವಾಗ ಅದನ್ನ ತೆಗೆದ್ಬಿಟ್ಟು ಇದು ಮಸಾಲೆ ಉಳಿದಿರುತ್ತಲ್ಲ, ಆ ಮಸಾಲೆ ಎಲ್ಲ ಹಾಕಿಬಿಡೋಣ ಇದಕ್ಕೆ. ಸ್ವಲ್ಪ ತಟ್ಟೆಯಲ್ಲೇ ನೀರು ಹಾಕ್ಕೊಂಡು ತೊಳೆದು ಹಾಕಿಬಿಟ್ರೆ ಆಯಿತು. ಮಿಕ್ಸಿಲಿ ಸ್ವಲ್ಪ ತಟ್ಟೆಯಲ್ಲಿ ಸ್ವಲ್ಪ ಇರೋದನ್ನೆಲ್ಲ ತೊಳೆದು ನೀರು ಹಾಕಿಬಿಡೋಣ. ಆವಾಗ ಚೆನ್ನಾಗಿ ರಸ ಇದಾಗುತ್ತದು. ಆವಾಗ ಸ್ವಲ್ಪ ಅರ್ಶಿಣ ಪುಡಿ, ಸ್ವಲ್ಪ ಹುಣಸೆಹಣ್ಣಿನ ರಸನೂ ಹಾಕ್ಕೊಂಬಿಡೋಣ ಅದಕ್ಕೆ. ಕ ಹಾಗಲಕಾಯಿ ಅಂದ್ರೇ ಕಹಿ ಅಲ್ವಾ, ಅದೆಲ್ಲ ಕಹಿ ಹೀರ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ಹುಣಸೆ ಹಣ್ಣು, ಬೆಲ್ಲ ಎಲ್ಲ ಇದ್ದರೆ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಇನ್ನು ಬಾಯಿಗೆ. ಆಮೇಲೆ ಅದು ಕೊಬ್ಬರಿ ಎಳ್ಳು ಇರೋದ್ರಿಂದ ಎಣ್ಣೆ ಎಣ್ಣೆಲ್ಲ ಬಿಟ್ಕೊಳ್ಳುತ್ತೆ. ಈ ಥರ ಬೇಯಬೇಕಾದ್ರೆ ನೋಡಿ ಸುತ್ತಲೂ ಎಣ್ಣೆ ಎಲ್ಲ ಹೆಂಗೆ ಬಿಟ್ಕೊಂಡಿದೆ. ಎಣ್ಣೆ ನಾನು ಜಾಸ್ತಿ ಏನು ಹಾಕಿಲ್ಲ, ಆದ್ರೂ ಅದು ಎಣ್ಣೆ ಎಳ್ಳು ಕೊಬ್ಬರಿ ಇರುತ್ತಲ್ಲ, ಅದೇ ಎಣ್ಣೆ ಬಿಟ್ಕೊಂಡ್ಬಿಡುತ್ತೆ ನೋಡಿ. ಬಿಸಿ ಬಿಸಿ ರೊಟ್ಟಿಗೆ ಹಾಗಲಕಾಯಿ ಪಲ್ಯ ತುಪ್ಪ ಹಾಕ್ಕೊಂಡು ತಿಂದರೆ ಏನು ಮಜವಾಗಿರುತ್ತೆ ಗೊತ್ತಾ. ನೋಡಿದ್ದಕ್ಕೆ thank you.